ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಹನಾ ದೇವದಾಸ್, ಪ್ರಾಧ್ಯಾಪಕರು ಹಾಗೂ ವಿಭಾಗದ ಮುಖ್ಯಸ್ಥರು, ಶಿಶು ವೈದ್ಯಶಾಸ್ತ್ರ ವಿಭಾಗ, ವಾಣಿವಿಲಾಸ ಆಸ್ಪತ್ರೆ, ಬೆಂಗಳೂರು ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಕೇಂದ್ರ. ಇಂದು ವಿಶ್ವ ಥಲಸೀಮಿಯಾ ದಿನಾಚರಣೆ ವಿಶ್ವಾದ್ಯಂತ ಆಚರಿಸಲಾಗುತ್ತಿದೆ. ಮೇ 8ರಂದು WorldThalassemiaDay ಅಂತ ಆಚರಿಸಲ್ಪಡಲಾಗುತ್ತದೆ. ಈ ವರ್ಷದ ಥೀಮ್ ಏನಂದ್ರೆ ಪ್ರಗತಿ, ಜೀವನವನ್ನು ಥಲಸೀಮಿಯಾ ಮಕ್ಕಳಲ್ಲಿ ಜೀವನವನ್ನು ಸಶಕ್ತಗೊಳಿಸುವುದು, ಪ್ರಗತಿಯನ್ನು ಅಳವಡಿಸಿಕೊಳ್ಳುವುದು, ಎಲ್ಲರಿಗೂ ಸಮಾನ ಮತ್ತು ಪ್ರವೇಶಿಸಬಹುದಾದ ಥಲಸೀಮಿಯಾ ಚಿಕಿತ್ಸೆ, ಅಂದರೆ equitable and accessible thalassemia treatment for all. Thalassemia ಅಂದರೆ ಇದು ರಕ್ತದಲ್ಲಿ ಉತ್ಪಾದನೆ, ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ ಅನ್ನೋ ಅಂಶ ಇರುತ್ತೆ. ಇದು ಕೆಂಪು ರಕ್ತ ಕಣಗಳಲ್ಲಿ ಉಂಟಾಗುವಂತಹ ತೊಂದರೆ. ಇದು ಅನುವಂಶಿಕವಾಗಿ ಬರುವಂತಹ ಕಾಯಿಲೆ, ಅಂದ್ರೆ ಹೆರಿಡಿಟರಿ ಪ್ರಾಬ್ಲಮ್, ಜೆನೆಟಿಕ್ ಡಿಫೆಕ್ಟ್ ಅಂತ ಏನ್ ಹೇಳ್ತೀವಿ, ಹಿಮೋಗ್ಲೋಬಿನೋಪತೀಸ್ ಅಂತ ಕೂಡ ಹೇಳ್ತೀವಿ ಇದನ್ನ. ಸೊ ಇದು ಪೋಷಕರಿಂದ, ತಂದೆ ತಾಯಿಗಳಿಂದ ಬರುವಂತಹ ಕಾಯಿಲೆ ಆಗಿರ್ತದೆ. ಅಂದರೆ ತಂದೆ ತಾಯಿಗಳಲ್ಲಿ ಡಿಸೀಸ್ ಕಾಣಿಸ್ಕೊಳ್ಳದೆ ಇರಬಹುದು, ಬಟ್ ಅವರಿಗೆ ಜೀನ್ಸ್, ಎರಡು ತರ ಜೀನ್ಸ್ ಇರುತ್ತೆ. ಸೊ ಎರಡೂ ಜೀನ್ಸ್ ಪ್ರಾಬ್ಲಮ್ ಇದ್ದಾಗ ಇದು ಥಲಸೀಮಿಯಾ ಡಿಸೀಸ್ ಕಾಣಿಸ್ಕೊಳ್ಳುತ್ತೆ. ಬಟ್ ಒಂದು ಜೀನ್ ಪ್ರಾಬ್ಲಮ್ ಇದ್ರೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಸೊ ಪೇರೆಂಟ್ಸ್ ಇಬ್ರು ಕ್ಯಾರಿಯರ್ಸ್ ಆಗಿರ್ತಾರೆ ಅಥವಾ ಟ್ರೇಟ್ಸ್ ಆಗಿರ್ತಾರೆ, ಥಲಸೀಮಿಯಾ ಕ್ಯಾರಿಯರ್ಸ್ ಆಗಿರ್ತಾರೆ. ಸೊ ಅವರಿಬ್ರು ಮದುವೆ ಆದಲ್ಲಿ ಸೊ ಈ ಮಕ್ಕಳಿಗೆ, ಹುಟ್ಟುವಂತ ಮಕ್ಕಳಿಗೆ ಈ ಥಲಸೀಮಿಯಾ ಕಾಯಿಲೆ ಕಾಣಿಸ್ಕೊಳ್ಳೋದು. So hematopoietic stem cell transplant ಅನ್ನೋದು ಪರ್ಮನೆಂಟ್ ಕ್ಯೂರ್ ಆಗಿರುತ್ತೆ. ಸೊ ಅದಕ್ಕೆ ಮೇನ್ ಆಗಿ ಅದಕ್ಕೆ ಕೊಡಿಸ್ಬೇಕಾದ್ರೆ ಕೊಟ್ರೆ ಒಳ್ಳೇದು. ಸೊ ಇದು ಶಂಕರ ಹಾಸ್ಪಿಟಲ್ ಆಗಿರ್ಬೋದು, ಮತ್ತೆ Saint John's college, medical college ಇರ್ಬೋದು, ಮತ್ತೆ ಆಸ್ಟರ್ CMI, Narayana Hrudayalaya ಇಂಥ ತುಂಬಾ ಕಡೆಗಳಲ್ಲಿ ಮಾಡ್ತಾರೆ. ಮತ್ತೆ CMC Vellore ಅಂತ ಕಡೆ ಎಲ್ಲ ನಡೀತಾ ಇರುತ್ತೆ. ಸೊ ಅದಕ್ಕೆ ಮ್ಯಾಚ್ ಸಿಬ್ಲಿಂಗ್ ಅನ್ನೋದು ಅವ್ರದ್ದೇ ಮ್ಯಾಚ್ ಆಗ್ಬೇಕು, ಅವರಿಗೆ ರಕ್ತದ್ದು ಮ್ಯಾಚ್ ಎಲ್ಲ ಆಗುತ್ತೆ, HLA matching ಅಂತ. ಅದಾದ ನಂತರನೇ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಅದು ತುಂಬಾ ಸಿಂಪಲ್ ಆಗಿರೋ ಪ್ರೊಸೀಜರ್ ಅಷ್ಟೇನೆ. ಸೊ ಅದನ್ನ ಮಾಡ್ಕೊಂಡಾಗ ಒಳ್ಳೇದು. ಸೊ ಅದಾದ ನಂತರ 6 ತಿಂಗಳಿಂದ 1 ವರ್ಷದವರೆಗೂ ಸ್ವಲ್ಪ ಇಮ್ಯುನೋ ಸಪ್ರೆಷನ್ ನಲ್ಲಿ ಇರ್ತಾರೆ ಮಕ್ಕಳು. ಅದಾದ್ಮೇಲೆ 1 ವರ್ಷ ಆದ್ಮೇಲೆ ನಾರ್ಮಲ್ ಲೈಫ್ ಲೀಡ್ ಮಾಡಬಹುದು. ಥಲಸೀಮಿಯಾ ಬಂದ ಮೇಲೆ ಮಾಡುವಂತ ಚಿಕಿತ್ಸೆ ಇದನ್ನ ಮೇನ್ ತಡೆಗಟ್ಟೋದು, prevention is better than cure ಅಂತ ಹೇಳ್ತೀವಿ. ಸೊ ಇದಕ್ಕೆ ಒಂದು ಚಿಕ್ಕ ಮಾಹಿತಿ ಹೇಳ್ತೀನಿ. ಏನು ಅಂದ್ರೆ, ಆದಷ್ಟು ರಕ್ತ ಸಂಬಂಧದಲ್ಲಿ ಮದುವೆ ಆಗೋದು ಪ್ರಿವೆಂಟ್ ಮಾಡ್ಬೇಕು. ಮತ್ತು ಇವಾಗ ಹುಡುಗ ಹುಡುಗಿದು ಜಾತಕ ಮ್ಯಾಚ್ ಹೆಂಗ್ ಮಾಡ್ತೀವೋ, ಸೊ ಆ ರೀತಿ ಬ್ಲಡ್ ಟೆಸ್ಟ್, ಇವ್ರದ್ರಲ್ಲಿ ಕ್ಯಾರಿಯರ್ ಏನಾದ್ರು ಹುಡುಗನಲ್ಲಿ ಇದೆ ಅಂದ್ರೆ, ಸೊ ಹುಡುಗಿಯಲ್ಲೂ ಕ್ಯಾರಿಯರ್ ಇದ್ದಾಗ ಇದಾಗುತ್ತೆ. ಸೊ ಆ ತರ ಮದುವೆ ಆಗೋದು ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೇದು. ಸೊ ಜಾತಕ ಮ್ಯಾಚ್ ಮಾಡೋಂಗೆ ಈ ತರ ಥಲಸೀಮಿಯಾ ಇದೆಯಾ ಅಂತ ಮುಂಚೆನೆ ಮಾಡ್ಕೊಂಡು ಇಟ್ಕೊಂಡು ಈ ತರ ಇರೋರು ಒಬ್ರನ್ನೊಬ್ರನ್ನ ಮದುವೆ ಆಗೋದನ್ನ ಪ್ರಿವೆಂಟ್ ಆದ್ರೆ ಒಳ್ಳೆಯದು. ಇನ್ನು ಗವರ್ಮೆಂಟ್ ಕಡೆಯಿಂದ ತುಂಬಾ ಸೌಲಭ್ಯಗಳಿದೆ. ಎಲ್ಲಾ ಪೋಷಕರಿಗೂ ನನ್ನ ಮನವಿ, ಸೊ ಬಂದು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಸೊ ನಮ್ಮ ಆಸ್ಪತ್ರೆಯಲ್ಲೂ free blood transfusion, free chelating agents ಎಲ್ಲ ಕೊಡ್ತಾ ಇದೀವಿ. ಸೊ ಯಾರ್ಯಾರಿಗೆ ಈ ತರ ತೊಂದರೆ ಇದೆ ಅಂದ್ರೆ ನಿಮ್ಮ ಅಕ್ಕಪಕ್ಕದವರಿಗೆ, ನಿಮ್ಮ ಸಂಬಂಧಿಗಳಿಗೆ ದಯವಿಟ್ಟು ತಿಳಿಸಿ. ಧನ್ಯವಾದಗಳು. Thank you.